ಶ್ರೀನಿವಾಸಪುರ ಲೇಔಟ್ನ ಅನಧಿಕೃತ ಬಡಾವಣೆಯೊಂದಕ್ಕೆ ಅಕ್ರಮವಾಗಿ ವಿದ್ಯುತ್ ಪೂರೈಕೆ ಮಾಡ್ತಿರೋ ಸಲುವಾಗಿ ಆರ್ ಟಿ ಐ ಅರ್ಜಿಯನ್ನು ಸಲ್ಲಿಸಿ ಇದರ ಇದರ ಬಗ್ಗೆ ಮಾಹಿತಿ ಕೇಳಲಾಗಿತ್ತು. ಇದರಿಂದ ಮಾಹಿತಿ ಬಂದ ನಂತರ ಆರ್ ಟಿ ಐ ಕಾರ್ಯಕರ್ತ ಬಾಲಕೃಷ್ಣ ಅವರಿಗೆ ಸರಿಯಾದಂಥ ಮಾಹಿತಿ ಬಂದಿರಲಿಲ್ಲ. ಹೀಗಾಗಿ ಸಂಪೂರ್ಣ ಮಾಹಿತಿ ನೀಡಿ ಅಂತ ಆರ್ ಟಿ ಐ ಕಾರ್ಯಕರ್ತ ಬಾಲಕೃಷ್ಣ ಪುನಃ ಆರ್ ಟಿ ಐ ಕಮಿಷನರ್ಗೆ ಅಪೀಲು ಹೋಗೋದಕ್ಕೆ ರೆಡಿ ಆಗಿದ್ರು. ಈ ಸಮಯದಲ್ಲಿ ಆರ್ ಟಿ ಐ ಕಾರ್ಯಕರ್ತ ಬಾಲಕೃಷ್ಣ ಅವರಿಗೆ ಪ್ರಾಣ ಬೆದರಿಕೆ ಕರೆಗಳು ಬಂದಿದ್ದಾವೆ. ಹುಲ್ಲಳ್ಳಿ ಮಂಜ ಹಾಗೂ ಎ ಡಬಲ್ ಇ ನಾಗರಾಜ್ ಬೆಂಬಲಿಗರಿಂದ ಹಾಡ ಹಗಲೇ ನೇರ ನೇರ ಧಮಕಿ ಹಾಕಲಾಗ್ತಿದೆ. ನೀನು ಆರ್ ಟಿ ಐ ಹಾಕೋಂಗಿಲ್ಲ, ಆಫೀಸ್ ಕಡೆ ಬರೋಂಗಿಲ್ಲ, ಬಂದ್ರೆ ನನ್ನ ಶಿಷ್ಯನ ಕಡೆಯಿಂದ ನಿನ್ನನ್ನು ಕೊಲೆ ಮಾಡಿಸ್ತೇನೆ ಅಂತ ಧಮಕಿ ಹಾಕ್ತಿದ್ದಾರೆ. ಈ ಕುರಿತು ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇವೆ, ಬನ್ನಿ.
ನನ್ನ ಹೆಸರು ನನ್ನ ಹೆಸರು ಬಾಲಕೃಷ್ಣ ಅಂತ. ನೆಲಮಂಗಲ ತಾಲೂಕು ಬಾಣಸವಾಡಿ ಗ್ರಾಮ ನಂದು ಊರು. ನಾನು ಸಾಮಾಜಿಕ ಕಾರ್ಯಕರ್ತ. ನಾನು ಈ ಬೆಸ್ಕಾಂ ವಿಚಾರದಲ್ಲಿ ಒಂದು ಆರ್ ಟಿ ಐ ಅರ್ಜಿನ ಹಾಕಿರ್ತೀನಿ. ಸೊಂಡೆಕೊಪ್ಪ ಬೆಸ್ಕಾಂ ಎ ಇ ನಾಗರಾಜು ಅಕ್ರಮಗಳನ್ನ ನೋಡೋಕ್ಕಾಗ್ದೇನೆ ಇವರ ಅಕ್ರಮಕ್ಕೆ ಕಡಿವಾಣ ಹಾಕಲೇಬೇಕು ಅಂತೇಳಿ ನಾನು ಆರ್ ಟಿ ಐ ಅರ್ಜಿ ಹಾಕ್ತಾ ಹೋಗ್ತೀನಿ. ಆರ್ ಟಿ ಐ ಅರ್ಜಿ ಹಾಕೋ ವಿಚಾರನ ಈ ಎ ಇ ನಾಗರಾಜು ಸೊಂಡಗಪ್ಪ ಬೆಸ್ಕಾಮಲ್ಲಿ ಏನು ಕೆಲಸ ಮಾಡ್ತಾರೆ ಆ ಯಪ್ಪ ಎ ಇ ನಾಗರಾಜು ಮತ್ತು ಇನ್ನೊಬ್ಬರು ಈ ಆರ್ ಟಿ ಐ ಮಾಹಿತಿ ಕೊಡ್ತಕ್ಕಂಥ ಎ I T Venkatesh, ಇವರಿಬ್ಬರೂ ಸೇರಿ ಹುಲ್ಲಳ್ಳಿ ಮಂಜುನಾಥ್ ಅಂದರೆ ಬೆಸ್ಕಾಂ ಕಾಂಟ್ರಾಕ್ಟ್ದಾರನಾದ ಹೊರಗುತ್ತಿಗೆ ನೌಕರ ಅವರು, ಅವ್ರಿಗೆ ಮಾಹಿತಿ ಕೊಡ್ತಾರೆ. ಏನಂತ, ಈ ಥರ ಬಾಲಕೃಷ್ಣ ಅನ್ನೋನು ಆರ್ ಟಿ I ಹಾಕಿದ್ದಾನೆ ನಮ್ಮ ಮೇಲೆ, ನಿನ್ನ ಬಲಪ್ರಯೋಗ ಮಾಡಿ ಅವನ್ನ ಇದರಿಂದ ದೂರ ಇರಿಸು ಅಂತ. ಆಗ ಏನಾಗುತ್ತೆ, ಸುಮಾರು ಕಡೆಯಿಂದ ಅಂದರೆ ರೌಡಿಗಳು, ರಾಜಕೀಯದವರು, ಅವರು ಇವರು, ನನಗೆ ಗೊತ್ತಿರೋರು ಮತ್ತು ನನಗೆ ಗೊತ್ತಿಲ್ಲದೆ ಇರೋರ ಕಡೆಯಿಂದ ಎಲ್ಲ ಸೇರಿ ಸುಮಾರು ಧಮಕಿ ಹಾಕಿಸ್ತಾನೆ. ಯಾರು? ಹುಲ್ಲಳ್ಳಿ ಮಂಜ. ಮತ್ತು ಎ ಇ ನಾಗರಾಜು ಕೂಡ ನನಗೆ ಧಮಕಿ ಹಾಕಿಸ್ತಾನೆ. ನಾನು ಸುಮಾರು ಸರಿ ಅವ್ರಿಗೆ ಒಳ್ಳೆತನದಲ್ಲಿ ಹೇಳ್ತೀನಿ, ಒಳ್ಳೆ ರೀತಿಯಲ್ಲೂ ಹೇಳ್ತೀನಿ. ಅವ್ರ ಹೈಯರ್ ಅಧಿಕಾರಿಗಳ ಗಮನಕ್ಕೂ ತಗೊಂಬರ್ತೀನಿ. ಎ ಡಬಲ್ ಇ ಮನೋಹರ್ ಶೆಟ್ರು ಅಂತ ಒಬ್ಬರು, ಮತ್ತು ಇ ಇ ಧನಂಜಯ್ ಅಂತ ಒಬ್ಬರು, ಅವ್ರು ಇವಾಗ ಇಲ್ಲ, ಇ ಇ ಧನಂಜಯ್ ಅವರು ಬೇರೆ ಕಡೆ ಹೋಗಿದ್ದಾರೆ. ಮತ್ತು ಇನ್ನೊಬ್ಬರು ಎಸ್ ಸಿ ಅಂತ ಬರ್ತಾರೆ, ಈ ಮೇಲ್ಗಡೆ ಬರ್ತಾರೆ ಅವರು, ಪಾಲ್ನೇತ್ರ ಅಂತ, ಅವ್ರ ಗಮನಕ್ಕೂ ತರ್ತೀನಿ. ಮತ್ತು ಪಾಲ್ನೇತ್ರ ಅವ್ರ ಮೇಲ್ಗಡೆ ಒಬ್ಬರು ಬರ್ತಾರೆ, ಚೀಫು ಗೋವಿಂದಪ್ಪ ಗೋವಿಂದಪ್ಪ ಅಂತ, ಅವ್ರ ಗಮನಕ್ಕೂ ತರ್ತೀನಿ ನಾನು ಈ ವಿಚಾರನ. ಯಾರ ಗಮನಕ್ಕೆ ತೊಗೊಂಬಂದರೂ ಸಹ.
ಎಲ್ಲರ ಗಮನಕ್ಕೆ ಎಲ್ಲ ವಿಚಾರ ಮುಟ್ಸಿದ್ರು ಯಾರು ಏನೂ ಕ್ರಮ ತಗೊಳಲ್ಲ. ಯಾರು ಹುಲ್ಲಳ್ಳಿ ಮಂಜುನ ಮೇಲಾಗಲಿ ಅಥವಾ ಎ ಇ ನಾಗರಾಜ್ ಮೇಲಾಗಲಿ, ಯಾರು ಅವರಿಬ್ಬರ ಮೇಲೆ ಯಾವುದೇ ರೀತಿ ಕ್ರಮ ಜರುಗಿಸೋದಿಲ್ಲ. ಮತ್ತು ನಾನು ಆರ್ ಟಿ ಐಲಿ ಹಾಕ್ತಕ್ಕಂಥ ಅರ್ಜಿಗಳಿಗೆ ಬೆಲೆನಿಲ್ಲ ಅನ್ನೋ ಥರ ನಡ್ಕೊಂತಾರೆ. ಒಂದು ದಾಖಲೆ ಕೊಟ್ಟರೆ ಇನ್ನೊಂದು ದಾಖಲೆ ಕೊಡಲ್ಲ. ನಾನು ಅದನ್ನು ಆರ್ ಟಿ ಐ ಕಮಿಷನರ್ಗೆ ಅಪೀಲ್ ಹಾಕಬೇಕು ಅಂತ ನಾನು ರೆಡಿ ಮಾಡಿದಾಗ ನನಗೆ ಸುಮಾರು ಥರ ಜೀವ ಬೆದರಿಕೆಗಳು ಬರ್ತವೆ. ಆದರೆ ಓಪನ್ ಆಗಿ ಹೇಳ್ತಾ ಇದ್ದೀನಿ ಮಂಜಣ್ಣ, ನಿನಗೆ ಇಲ್ಲಿ ಮಂಜಣ್ಣ ಅಂತಿದ್ದೀನಿ, ನಿನಗೆ ತಾಕತ್ತಿದ್ರೆ, ನೀನು ಕರೆಕ್ಟಾಗಿ ನೀನು ನಡ್ಕೊಂಡಿರೋದೇ ಆದರೆ ನೀನು ನನ್ನ ಎದುರುಗಡೆ ಬಂದು ನಿಂತ್ಕೊಂಡು ಸವಾಲು ಹಾಕು. ನಿನ್ನ ದಂಧೆಗೆ ಕಾನೂನು ರೀತಿಲಿ ನಾಂದಿ ಆಡೋನೇ ನಾನು. ಇದು ಓಪನ್ ಚಾಲೆಂಜ್ ನಿನಗೆ. ನಿನ್ನ ಜೊತೆ ಯಾವುದೇ ಅಧಿಕಾರಿಗಳು ಕೈ ಜೋಡಿಸಿರ್ಬೋದು ಅಥವಾ ಅಧಿಕಾರಿಗಳಿಗೆ ನೀನು ಯಾವುದೇ ಬ್ಯಾಕ್ ಬೋನಾಗಿ ನಿಂತಿರ್ಬೋದು. ನೀನು ಏನು ಮಾಡಿದ್ರು ನೀನು ಬೆಸ್ಕಾಮ್ಗೆ ಎಷ್ಟು ಕೋಟಿ ನಷ್ಟ ಮಾಡಿದ್ಯಾ ಅಂತ ನಾನು ಆಚೆ ತಂದೇ ತರ್ತೀನಿ. ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ. ಮತ್ತು ಈ ಹುಲ್ಲಳ್ಳಿ ಮಂಜ ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಏನು ಅಂತಂದರೆ ಅವನ ಹಿಂದೆ ಇರೋ ರಾಜಕಾರಣಿಗಳ ಕೈ, ಕಾಣದ ಕೈಗಳು. ಮತ್ತು ನೆಲಮಂಗಲ ರಕ್ತಮಂಗಲ ಮಾಡ್ತೀನಿ ನೀನೇನ ಈ ವಿಚಾರಕ್ಕೆ ಬಂದರೆ ಅಂತ ಹೇಳಿದಾನೆ ಅವನು. ನಿನಗೆ ತಾಕತ್ತಿದ್ರೆ, ನಿನ್ನ ಕೈಲಾದರೆ ನೋಡೋಣ, ನೀನು ರಕ್ತಮಂಗಲ ಮಾಡು. ನನ್ನ ಕೈಲಾದರೆ ನಾನು ನೆಲಮಂಗಲನ ಕಾನೂನು ರೀತಿಲಿ ನೆಲಮಂಗಲಾಗಿರೋಕ್ಕೇ ನಾನು ಪ್ರಯತ್ನ ಪಡ್ತೀನಿ. ಆದರೆ ನೀನು ಅನ್ಕೊಂಡಿರೋದು ಒಂದು ಸಾಸಿವೆ ಕಾಳು ಸಹ ಆಗಲ್ಲ. ನಿನ್ನ ದಂಧೆಗೆ ಹಂಡ್ರೆಡ್ ಪರ್ಸೆಂಟ್ ನಾಂದಿ ಕಾನೂನು ರೀತಿಲಿ ಆಡೇ ಆಡ್ತೀನಿ. ಇದು ಓಪನ್ ಚಾಲೆಂಜು. ಈಗ ಮತ್ತೆ ನಾನು ಹೊಸ ಆರ್ ಟಿ I ಬೇರೆ ರೀತಿಯ, ಈಗ ನನಗೇನು ಮಾಹಿತಿ ಬಂದಿದೆ ಇದನ್ನು ಕರೆಕ್ಟಾಗಿ ಕೊಟ್ಟಿಲ್ಲ ಆರ್ ಟಿ ಐ ಕಮಿಷನರ್, ನಾನು ಹಾಕೇ ಹಾಕ್ತೀನಿ. ಮತ್ತು ಹೊಸ ಅರ್ಜಿನೂ ನಾನು ಹಾಕ್ತೀನಿ ಸೋಮವಾರದಿಂದ. ನಿನಗೆ ತಾಕತ್ತಿದ್ರೆ ಬಂದು ತಡಿ ನೋಡೋಣ. ಇದು ಓಪನ್ ಚಾಲೆಂಜು ನಿನಗೆ. ನಿನ್ನ ಕೆಪಾಸಿಟಿನ ಅಥವಾ ನಾನು ಕಾನೂನ, ನಾನು ಕಾನೂನು ರೀತಿಲಿ ಬರ್ತಿರೋ ನಾನಾ ಅಥವಾ ನೀನು ಅಕ್ರಮವಾಗಿ ದುಡ್ಡು ಮಾಡಿ ಬೇಜಾನು ಸುಮಾರು ಐವತ್ತರವತ್ತು ಸೈಟ್ಗಳು ಮಾಡಿದ್ಯಾ ನೆಲಮಂಗಲದಲ್ಲಿ. ನೀನು ನೋಡೋಕ್ಕೆ ಸಾಚಾ ಥರ ಕಾಣ್ತಿದ್ಯಾ ಅಷ್ಟೇ, ಆದರೆ ಎಷ್ಟು ಬೆಸ್ಕಾಮ್ನ ನುಂಗಿ ನೀರು ಕುಡ್ದಿದ್ಯಾ ಅಂತ ಅಲ್ಲಿರೋರ್ಗೂ ಗೊತ್ತಿದೆ. ಬಟ್ ಯಾಕಪ್ಪ ಅಧಿಕಾರಿಗಳು ನಿನ್ನನ್ನು ಎದುರಾಕಂತ ಇಲ್ಲ ಅಂತ ಅಂದರೆ, ಎದುರಾಕಂಡ್ರೆ ಅವ್ರನ್ನ ಕೆಲವು ಕಾಂಟ್ರಾಕ್ಟ್ಗಳನ್ನ ಜೊತೆ ಸೇರಿಸ್ಕೊಂಡು ಸ್ಟ್ರೈಕ್ ಮಾಡಿ ಅವ್ರನ್ನ ಬೇರೆ ಕಡೆ ತಾಕಿಸ್ತಾನೆ, ಬಲಪ್ರಯೋಗ ಮಾಡ್ತಾನೆ ಅವ್ರ ಮೇಲೆ. ಆದರೆ ಮತ್ತೆ ಅವನಿಗೆ ಅಲ್ಲಿರ್ತಕ್ಕಂಥ ಬೆಸ್ಕಾಂ ನಾವು ಕೆಳ ನೌಕರರು ಏನಿರ್ತಾರೆ ಅಂದರೆ ಮೇಸ್ತ್ರಿ ಮಟ್ಟದಲ್ಲಿರೋರು, ಲೈನ್ ಮ್ಯಾನು, ಈ ಈ ಲೈಟ್ ಬಿಲ್ ಕೊಡೋವಂಥವ್ರು, ಇವರೆಲ್ಲ ಏನಿರ್ತಾರೆ, ಇವನಿಗೆ ಕೆಲಸಗಳು ಹುಡುಕೊಂಬಂದು ಕೊಡಬೇಕು. ಇವನಿಗೆ ಕೆಲಸಗಳು ಹುಡುಕೊಂಬಂದು ಕೊಡಲಿಲ್ಲ ಅಂದರೆ ಅವರು ಕೆಲಸ ಯಾವ ಏರಿಯಾದಲ್ಲಿ ಮಾಡ್ತಾ ಇರ್ತಾರೆ, ಅವರು ನೆಮ್ಮದಿಯಾಗಿ ಕೆಲಸ ಮಾಡೋಂಗಿಲ್ಲ. ಅವ್ರಿಗೆ ತುಂಬ ಟಾರ್ಚರ್ ಕೊಡಿಸ್ತಾನೆ ಅಧಿಕಾರಿಗಳ ಕಡೆಯಿಂದ. ಆ ಅಧಿಕಾರಿಗಳು ಅವನಿಗೆ ಟಾರ್ಚರ್ ಕೊಡದೆ ಹೋದರೆ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ಸೋದಕ್ಕೆ ಸ್ಟ್ರೈಕ್ ಮಾಡ್ತಾನೆ. ನಿಂದು ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ, ನೀನು ಮೇಲ್ಗಡೆ ನೋಡೋಕೆ ಮಾತ್ರ ಗೋಮುಖ, ಆದರೆ ಗೋಮುಖ ವ್ಯಾಘ್ರ ನೀನು. ಇದು ನಿನಗೆ ಓಪನ್ ಆಗಿ ಚಾಲೆಂಜ್ ಕೊಡ್ತಾ ಇದ್ದೀನಿ. ನಿನ್ನ ಕೈಲಾದರೆ ನಿನ್ನ ಸುಳ್ಳಿನ ಕೋಟೆನ, ನಿನ್ನ ದಂಧೆನ ನೀನು ಉಳಿಸ್ಕೊ. ನನ್ನ ಕೈಲಾದರೆ ಬೆಸ್ಕಾಮ್ಗೆ ನೀನು ಏನು ಲಾಸ್ ಮಾಡಿದ್ಯಾ ಅದನ್ನ ಬಡ್ಡಿ ಸಮೇತ ನಾನು ಕಟ್ಟಿಸ್ತೀನಿ. ಇದು ಓಪನ್ ಚಾಲೆಂಜ್ ನಿನಗೆ. ರಕ್ತಮಂಗಲ ಮಾಡ್ತೀನಿ ಅಂತ ಹೇಳ್ಕೊಂಬಂದಿದ್ಯಲ್ಲ ನೀನು, ನಿನ್ನ ಕೈಲಾದರೆ ಮಾಡು ನೋಡೋಣ. ಮಚ್ಚು ಕೊಡಲಿಲ್ಲ ಹಂಗು ಅಂತ ಎಲ್ಲ ಹೇಳ್ತೀಯಲ್ಲ, ಹ್ಞೂ ನೋಡೋಣ. ಅದನ್ನು ನೀನು ತಗೊಂಬ ಈಚೆಗೆ, ನಾವು ಕಾನೂನು ರೀತಿಲಿ ನಾವೆಲ್ಲಿಗೆ ಹೋಗ್ಬೇಕು ನಾನು ಹೋಗ್ತೀನಿ. ನೀನಾ ನಾನಾ? ಕೊನೆಯದಾಗಿ ಇನ್ನೂ ಒಂದ್ಸರಿ ಹೇಳ್ತಾ ಇದ್ದೀನಿ, ನಿನ್ನ ದಂಧೆಗೆ ನಾಂದಿ ಆಡೋನೆ ನಾನು.
ಬರ್ದಿಟ್ಕೊಂಬಿಡು ಇದನ್ನ.
ಕೇಳಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನ್ಯಾಯದ ಪರ ಹೋರಾಡ್ತಿರೋ ಆರ್ ಟಿ ಐ ಕಾರ್ಯಕರ್ತ ಬಾಲಕೃಷ್ಣನ ಮಾತು. ಈ ಎಲ್ಲ ಬೆಸ್ಕಾಂ ಅಧಿಕಾರಿಗಳು ನನ್ನ ಹಿಡಿತದಲ್ಲಿದ್ದಾರೆ, ನಾನು ಎಲ್ಲರನ್ನ ಕಪಿಮುಷ್ಟಿಯಲ್ಲಿಟ್ಕೊಂಡಿದ್ದೇನೆ, ಏನು ಕೇಳಿದ್ರೂ ಆಗಲ್ಲ, ನನ್ನ ಹತ್ರ ಯಾರು ಏನು ಕಿತ್ಕೊಳ್ಳೋಕೆ ಆಗಲ್ಲ ಅಂತ ಈತ ಭಾರಿ ದರ್ಪದಿಂದ ಮಾತಾಡ್ತಾನೆ. ಈ ಹಗರಣ ದಂಧೆಗಳ ಬಗ್ಗೆ ಎಲ್ಲದರ ಕುರಿತು ನಾವು ಬಟಾಬೈಲು ಮಾಡ್ತೇವೆ. ಆದರೆ ಅಧಿಕಾರಿಗಳಿಗೆ ಈತನ ಇಂಚಿಂಚು ಮಾಹಿತಿ ಇದ್ರೂ ಸಹ ಬೇಜವಾಬ್ದಾರಿತನದಿಂದ ಬಾಯಿ ಮುಚ್ಕೊಂಡು ಹಾಗೆ ಮೂಲೆಯಲ್ಲಿ ಕೂತಿದ್ದಾರೆ. ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿರೋದು ಬಹಿರಂಗವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಹಾಗಾದ್ರೆ ಎಲ್ಲಿ ಯಾರ್ಯಾರು ಈ ಹುಲ್ಲಳ್ಳಿ ಮಂಜ ಹಾಗೂ ಎ ಇ ನಾಗರಾಜನ ಹಿಡಿತದಲ್ಲಿದ್ದಾರೆ, ಈ ಹುಲ್ಲಳ್ಳಿ ಮಂಜನ ದರ್ಪದ ಹಗರಣಗಳು ಇನ್ಯಾವ್ಯಾವಿದ್ದಾವೆ, ಈ ಎಲ್ಲವನ್ನ ಮುಂದಿನ ಎಪಿಸೋಡಲ್ಲಿ ಬಟಾ ಬಯಲು ಮಾಡ್ತೇವೆ. ಅಲ್ಲಿ ತನಕ ಕಾದು ನೋಡ್ತೀರಿ.